ನಮಸ್ಕಾರ, ಇವತ್ತಿನ ವಿಡಿಯೋದಲ್ಲಿ ಇದು ನನ್ನ ಬಾಲ್ಕನಿಲಿ ಬೆಳೆದಿರೋ ಮಿಲ್ಕಿ ಮಶ್ರೂಮು. ಇನ್ನು ಮಿಲ್ಕಿ ಮಶ್ರೂಮ್ ಬೆಡ್ಸಲ್ಲಿ ಇವಾಗ ಮತ್ತೆ ಎಲ್ಲ ಕಡೆಯಿಂದನೂ ಬೇರೆ ಎಲ್ಲ ಬೆಡ್ಸಿಂದನೂ ಸ್ಪ್ರೌಟ್ಸ್ ಆಗೋಕ್ಕೆ ಸ್ಟಾರ್ಟ್ ಆಗಿದೆ. ಇದು ಬಂದು ಫಸ್ಟಲ್ಲಿ ಬಂದಿರೋದು. ಲಾಸ್ಟ್ ವೀಕಲ್ಲಿ ಕಡಿಮೆ ಇತ್ತು, ಒಂದೆರಡು ಮಶ್ರೂಮ್ ಇತ್ತು. ಇದನ್ನು ಹಾರ್ವೆಸ್ಟ್ ಮಾಡಿಸ್ತಾ ಇದ್ದೀನಿ. ಇಲ್ಲಿ ಬಂದು ಟ್ರೈನಿಂಗ್ ಲಿಮ್ಸಸ್ ಜೊತೆ ಲಾಸ್ಟು ವೀಡಿಯೋಗಳು ಹಾಕಿ ತುಂಬ ದಿನ ಆಗೋಗಿದೆ. ವೀಡಿಯೋ ಹಾಕೋಣ ಅನ್ಕೊತೀನಿ. ನಾನು ಇವಾಗೇನೋ ಒಂದು ಹೊಸದು ಕಲಿತಾ ಇದ್ದೀನಿ, ಅದನ್ನು ಕಲಿತು ಕಂಪ್ಲೀಟ್ ಆದಮೇಲೆ ಹೇಳ್ತೀನಿ. ಮಶ್ರೂಮ್ ರಿಲೇಟೆಡ್ ಅಲ್ಲ, ಬೇರೆ ಏನೋ ಒಂದು ವಿಷಯ ತಿಳ್ಕೊಬೇಕು, ಕಲ್ತ್ಕೋಬೇಕಂತ ಆಸೆ ಇತ್ತು. ಆ ಕ್ಲಾಸಸ್ಗೆ ಹೋಗ್ತಾ ಇದ್ದೀನಿ. ಸೊ ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕೆ ಆಗ್ತಾಯಿಲ್ಲ. ಇಲ್ಲಿ ಬಂದು ಸ್ಪಾನ್ ಅವೈಲೇಬಲ್ ಇದೆ. ಆಯಿಸ್ಟರ್ ಮಶ್ರೂಮು, ಆಯಿಸ್ಟರಲ್ಲಿ ವೈಟು ಗ್ರೇ ಅವೈಲೇಬಲ್ ಇದೆ, ಮಿಲ್ಕಿ ಮಶ್ರೂಮ್ ಅವೈಲೇಬಲ್ ಇದೆ. ಮೈಸೂರು ರೋಡು ಮಾಗಡಿ ಹತ್ರ ಒಬ್ಬರು ಫಾರ್ಮ್ ಕ್ಲೋಸ್ ಮಾಡ್ಕೊತಾ ಇದ್ದಾರೆ. ಅವ್ರದ್ದು ಮೆಟೀರಿಯಲ್ಸ್ ಇದು. ಚಾಫ್ ಕಟರ್ ಅವೈಲೇಬಲ್ ಇದೆ, ಮತ್ತು ಕೆಲವೊಂದು ರಾ ಮೆಟೀರಿಯಲ್ಸ್ ಎಲ್ಲ ಅವೈಲೇಬಲ್ ಇದೆ. ಯಾರಿಗಾದರೂ ಬೇಕಿದ್ದರೆ ಕೆಳ್ಕೊಂಡ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಅವ್ರ ನಂಬರ್ ಕೊಡ್ತೀನಿ, ಡೈರೆಕ್ಟಾಗಿ ಅವ್ರ ಹತ್ರ ಮಾತಾಡ್ಕೊಳ್ಳಿ. ತುಂಬ ದಿನ ಆಗಿದೆ ವೀಡಿಯೋ ಅಪ್ಲೋಡ್ ಮಾಡಿ. ಇವಾಗ ವೀಡಿಯೋ ಅಪ್ಲೋಡ್ ಮಾಡ್ತಾ ಒಬ್ಬರು ಇವತ್ತು ಮಲ್ಲೇಶ್ವರಮಿಂದ ಕಾಲ್ ಮಾಡಿದರು, ಮಿಲ್ಕಿ ಮಶ್ರೂಮ್ ಬೇಕಿದೆಯಾ ಅಂತ. ಯಾರಾದರೂ ಮಿಲ್ಕಿ ಮಶ್ರೂಮ್ ಗ್ರೋವರ್ ಇದ್ದರೆ ಕೆಳ್ಕೊಂಡ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ತಮಿಳ್ನಾಡಲ್ಲಿ ರಿಕ್ವೈರ್ಮೆಂಟ್, ಮಶ್ರೂಮು ರಿಕ್ವೈರ್ಮೆಂಟ್ ಜಾಸ್ತಿ ಇದೆ ಅಂತ ಕೇಳಿದರು. ಸೊ ಅವ್ರ ನಂಬರ್ನ ನಾನು ಇದೇ ವಿಡಿಯೋದಲ್ಲಿ ಕೆಳಗಡೆ ಡಿಸ್ಪ್ಲೇ ಮಾಡ್ತೀನಿ. ಅವ್ರದ್ದು ಮತ್ತು ಮಲ್ಲೇಶ್ವರಂದು ಕನ್ಫರ್ಮ್ ಮಾಡಿಕೊಂಡು ತಮಿಳ್ನಾಡವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಡಿಸ್ಪ್ಲೇ ಮಾಡ್ತೀನಿ. ಇಂಟ್ರೆಸ್ಟ್ ಇರೋರು ಕೊಡಬೇಕು ಅಂತ, ಆಯಿಸ್ಟರ್ ಮಶ್ರೂಮ್ ರಿಕ್ವೈರ್ಮೆಂಟ್ ಇದೆಯಂತೆ, ಅವ್ರಿಗೆ ಕೊಡಬೇಕು ಅಂತಿರೋರು ಕಾಂಟ್ಯಾಕ್ಟ್ ಮಾಡ್ಬೋದು. ಈ ವಿಡಿಯೋ ಮುಖಾಂತರ ಡಿಸ್ಪ್ಲೇ ಮಾಡ್ತೀನಿ. ಬಟ್ ದುಡ್ಡಿನ ವ್ಯವಹಾರದಲ್ಲಿ ನಮಗೆ ಸಂಬಂಧ ಇರಲ್ಲ. ಇಲ್ಲಿ ನಾನು ತೋರ್ ಈ ವಿಡಿಯೋದಲ್ಲಿ ಇವಾಗ ಫೋಟೋಗಳಲ್ಲಿ ನಿಮಗೆ ಕಾಣಿಸ್ತಾ ಇದೆಯಲ್ಲ, ಇದು ಮಿಲ್ಕಿ ಮಶ್ರೂಮು. ನಾನು ಫೆಬ್ರವರಿಲೂ ಟ್ರೈನಿಂಗ್ ಕೊಟ್ಟಿದ್ದೆ. ಆಗ ಆ ಟೀಮ್ ಅವರೊಬ್ಬರು ಬೆಳೀತಾ ಇರೋದು, ವಿಜಯ್ ಅಂತ ಹೆಸರು, ಮತ್ತು ಅವ್ರ ವೈಫ್ ಹೆಸರು ಮಿಸ್ ಮರ್ತೋಗಿದ್ದೀನಿ. ಇವರು ಮಿಲ್ಕಿ ಮಶ್ರೂಮ್ನ ನಮ್ಮ ಮನೆ ಹತ್ರನೇ near K R Puram side grow ಮಾಡ್ತಾ ಇದ್ದಾರೆ. ಯಾರಿಗಾದರೂ ರೆಡಿ ಟು ಫ್ರೂಟ್ ಬೆಡ್ ಬೇಕಿದೆ, ಮಿಲ್ಕಿ ಮಶ್ರೂಮ್ದು ಆರ್ ಟಿ ಎಫ್ ಬೆಡ್ ಬೇಕಿದೆ ಅಂದರೆ ಇವರು ಸಪ್ಲೈ ಮಾಡ್ತಾರಂತೆ. ಸೊ ವೀಡಿಯೋದಲ್ಲಿ ಅಪ್ಲೋಡ್ ಮಾಡೋಕ್ಕೆ ಹೇಳಿದರು. ಅದ್ರ ಜೊತೆ ಸ್ವಲ್ಪ ಒಂದು ನೂರೈವತ್ತು ಗ್ರಾಮಷ್ಟು ಆಯಿಸ್ಟರ್ ಮಶ್ರೂಮ್ ಉಳಿಸ್ಕೊಂಡು ನಾನು ಸ್ವಲ್ಪ ಕರಿ ಮಾಡ್ತಾಯಿದ್ದೆ. ಆ ವಿಡಿಯೋ ಸಹ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಬಟ್ ಇದರಲ್ಲೆಲ್ಲ ರೆಸಿಪಿ ಹೇಳ್ಕೊಂಡು ಕುತ್ಕೊಳಲ್ಲ, ತುಂಬ ವಿಷಯಗಳಿದೆ ಮಾತಾಡೋದಕ್ಕೆ. ಅದೇ ಡಿಸ್ಟ್ರಿಬ್ಯೂಟರ್ ಕಾಂಟ್ಯಾಕ್ಟ್ನ ನಾನು ಈ ವಿಡಿಯೋದಲ್ಲಿ ಫಸ್ಟ್ ಒಂದೇ ಡಿಸ್ಟ್ರಿಬ್ಯೂಟರ್ ಕಾಂಟ್ಯಾಕ್ಟ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಮಲ್ಲೇಶ್ವರಂ ಅವ್ರದ್ದು ಕನ್ಫರ್ಮ್ ಮಾಡ್ಕೊಳ್ಳೋಣ ಅಂತ ಮಾಡಿದೆ, ಅವ್ರಿಗೆ ಅಪ್ಲೋಡ್ ಮಾಡಲ ವೀಡಿಯೋದಲ್ಲಿ ಅಂತ. ಅದಕ್ಕಿಂತ ಮುಂಚೆ ಇನ್ನೊಂದು ವಿಷಯ ಹೇಳಬೇಕಾಗಿತ್ತು. ನಾನು ಈ ವಿಡಿಯೋದಲ್ಲಿ ಡಿಸ್ಪ್ಲೇಲಿ ಕೊಟ್ಟಿರೋ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ, ನೀವು ಮಶ್ರೂಮ್ ಕೊಟ್ಟು ಏನೇ ವ್ಯವಹಾರ ಮಾಡಿದ್ರೂ ನನಗೆ ಅದಕ್ಕೆ ಸಂಬಂಧ ಇರಲ್ಲ. ನೀವು ದುಡ್ಡು ಕಾಸು ವಿಚಾರದಲ್ಲಿ ನಮಗೆ ಸಂಬಂಧ ಇರಲ್ಲ. ಇದು ಕೇವಲ ಸಪ್ ಗ್ರೋವರ್ಸಿಗೆ ಸಪೋರ್ಟ್ ಆಗಲಿ ಅಂತ ನಾನು ನಂಬರ್ ಶೇರ್ ಮಾಡ್ತಾ ಇರೋದು. ಧನ್ಯವಾದಗಳು.